ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ತೆ ಅಣ್ಣ, ಫುಡ್ ಟ್ರಕ್ ಕಳ್ಸ್ಕೊಟ್ಟಿದ್ರಲ್ಲ ಒಮಿನಿ?
ಹೌದು ಸರ್, ಹೌದು ಸರ್, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಟೂ ತೌಸಂಡ್ ತ್ರೀ ಸರ್ ಇದು.
ಟೂ ತೌಸಂಡ್ ತ್ರೀ ಮಾಡಲು.
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಎಪ್ಪತ್ತು ಸಾವಿರ ಕಿಲೋಮೀಟರ್ಗೆ ಮೀಟರ್ ನಿಂತಿದೆ ಸರ್. ನಾವು ತರಬೇಕಾದ್ರೆ ನಿಂತೋಗಿತ್ತು ಅದು.
ಹಾಂ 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 ಟೈರ್ ಕಂಡೀಷನ್ ಅಣ್ಣ?
ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಸೆವೆಂಟಿ ಪರ್ಸೆಂಟ್ ಇದಾವ?
ಹೌದು ಸರ್.
ಓಮಿನಿಂದ ಅದು ಗಾಡಿ?
ಮಾರುತಿ ಓಮಿನಿ ಸರ್, ಹೌದು, ಮಾರುತಿ ಓಮಿನಿ ಕಂಪನಿ, ಮಾರುತಿ ಇದು.
ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಎಲ್ಲ ರನ್ನಿಂಗ್ ಐತೆ?
ಹೌದು ಸರ್.
ಫುಡ್ ಟ್ರಕ್ಕೋಸ್ಕರ ನೀವು ಮಾಡ್ಸಿರೋದು, ತಗೊಂಡಿರೋದ ಇದು?
ಇಲ್ಲ ಸರ್, ಗಾಡಿನ ನಾವು ತಗೊಬಂದ್ವಿ ಒನ್ ಇಯರ್ ಬ್ಯಾಕು.
ಹಾಂ.
ಮಾಡಿಫಿಕೇಶನ್ ಮಾಡಿ ಒಂದು ಫೈವ್ ಮಂತ್ ಆಯ್ತು ಸರ್, ಐದು ತಿಂಗಳಾಯ್ತು ಅದನ್ನು ಮಾಡಿಸಿ.
ಇವಾಗ ಮಾಡಿಸಿದ್ರ?
ಹೌದು ಸರ್.
ನೀವು ಸಪ್ರೇಟಾಗಿ ಮಾಡಿಸಿರೋದಾ?
ನಾವೇ ಸಪ್ರೇಟಾಗಿ ಮಾಡ್ತಿರೋದು ಸರ್, ಹೌದು.
ಐಟಮ್ ಪೂರ್ತಿ ಆಯ್ತಲ್ಲ ಹಿಂದ್ಗಡೆ?
ಸರ್?
ಪೂರ್ತಿ ಸೆಟ್ ಕೊಡ್ತಾ ಇದ್ರ ಅಥವಾ ಬಾಕ್ಸ್ ಖಾಲಿ ಇದೆಯಾ ಇದು?
ಓಕೆ ಸರ್, ಅವರು ಫುಡ್ ಕಿಚನ್ ಎಕ್ವಿಪ್ಮೆಂಟ್ಸ್ ಬೇಕು ಅಂತಂದ್ರೆ ಅದನ್ನು ಕೊಡ್ತೀವಿ.
ಹಾಂ.
ಇಲ್ಲ ವೆಹಿಕಲ್ ಮಾತ್ರ ಬೇಕು ನನಗೆ ಅಂದ್ರೆ ವೆಹಿಕಲ್ನಾರು ಕೊಡ್ತೀವಿ.
ಹಾಂ, ಎಲ್ಲಿ ಮಾಡಿಸಿದ್ದು?
ಸರ್?
ಎಲ್ಲಿ ರೆಡಿ ಮಾಡಿಸಿದ್ದು? ಮಾಡಿಫಿಕೇಶನ್?
ಸರ್, ನಾವು ವಿಜಯನಗರ, ಬೆಂಗಳೂರಲ್ಲೇ ಮಾಡಿಸಿದ್ದು.
ಬೆಂಗಳೂರಲ್ಲೇ ಮಾಡಿಸಿರೋದು?
ಹೌದೌದು. ಗಾಡಿ ಬಂದು ಸುಳ್ಳಿ ಅಲ್ಲಿದ್ದು, ಕೆ ಟ್ವೆಂಟಿ ಗಾಡಿ ಅದು.
ಹಾಂ ಹಾಂ.
ಅಲ್ಲಿಂದ ಗಾಡಿನ ತಗೊಂಬಂದು ನಾವು ಇಲ್ಲಿ ಬೆಂಗಳೂರಲ್ಲಿ ಮಾಡಿಸಿದ್ದು.
ಇಲ್ಲಿ ಮಾಡಿಸಿರೋದು?
ಹೌದು ಹೌದು.
ಇವಾಗ ಲೊಕೇಶನ್ ಬೆಂಗಳೂರು ಲೊಕೇಶನ್ ಇರೋದು?
ಹೌದು, ಬೆಂಗಳೂರು ಲೊಕೇಶನ್ ಸರ್, ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ಒಂದ್ ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದೀವಿ ಸರ್.
ಒಂದು ಎಂಬತ್ತು ಹೇಳ್ತಾ ಇದ್ದೀರಾ?
ಹೌದು ಸರ್, ಹೌದು.
ನೆಗೋಷಿಯೇಟ್ ಆಗುತ್ತಾ, ಫೈನಲ್ ಅಣ್ಣ ಇದು?
ಸರ್, ಸ್ವಲ್ಪ ಆಗುತ್ತೆ. ಯಾಕೆಂತಂದ್ರೆ ಹೆವಿ ಗೇಜ್ ಹಾಕಿದೀವಿ, ಎಲ್ಲ ಒಂದೊಂದು ಸೀಟ್ ಹಾಕಿದೀವಿ.
ಹೆವಿ ಗೇಜ್.
ಸೇಮು ನೀವು ಟಾಟಾ ಎಸಿನ ಏನ್ ನೋಡ್ಬೋದು ಸರ್, ಬಾಡಿ ಮಾಡಿಫೈಡ್ ಮಾಡಿದಾಗ ಅದೇ ಬಿಡ್ತು, ಅದೇ ಲೆಂತ್ ನ ಮಾಡ್ಸಿದೀವಿ ಗಾಡಿಗೆ.
ಹಾಂ ಹಾಂ.
ಟಾಟಾ ಎ ಸಿ ಸ್ಪೇಸ್ ಏನ್ ಬೇಕೋ ಅದನ್ನೇ ಇಲ್ಲಿ ಕಾಪಿ ಮಾಡಿದೀವಿ.
ಹೆವಿ ಗೇಜ್ ಹಾಕಿದ್ದೀರಾ?
ಹೆವಿ ಗೇಜ್ ಹಾಕಿದೀವಿ.
ಹಾಂ ಹಾಂ.
ಲೆಂತ್ ಮತ್ತೆ ಉದ್ದ ನಿಮ್ಗೇನು ಐದಡಿ ಉದ್ದ ಆರಡಿ ಅಗಲ ಅದ್ ಏನ್ ಬರುತ್ತೆ, ಆರಡಿ ಉದ್ದ ಐದಡಿ ಅಗಲ ಏನ್ ಬರುತ್ತೆ, ಅದನ್ನ ಟಾಟಾ ಎ ಸಿಲಿ ಏನ್ ಬರುತ್ತೋ ಅದನ್ನೇ ಮಾರುತಿ ಒಮ್ಮಿನಿ ಕೊಡ್ಸಿದೀವಿ ಸರ್.
ಹಾಂ. ಅಷ್ಟೇ ಅಷ್ಟೇ ಮಾಡಿದ್ದೀರಾ?
ಹೌದು ಸರ್, ಹೌದು, ತುಂಬಾ ಚೆನ್ನಾಗಿ ಮಾಡ್ಸಿದೀವಿ.
ಹಾಂ
ಲೈಫ್ ಇರ್ಬೇಕು ಅಂತೇಳಿ, ತುಂಬಾ ಲೈಫ್ ಇರ್ಬೇಕು ಅಂತ ಹೇಳಿ, ರೆಸ್ಟ್ ಹಿಡಿಬಾರ್ದು ಅಂತ ಹೇಳಿ ಹೆವಿ ಗೇಜ್ ಹಾಕಿ ಸರ್, ಹೆವಿ ಗಾಡಿ ಮಾಡ್ಸಿರೋದು ಅದನ್ನ.
ಹಾಂ. ಲೈಟಿಂಗ್ಸ್ ಎಲ್ಲ ಇದೆಯಾ ಹಿಂದ್ಗಡೆ?
ಲೈಟಿಂಗ್ಸ್ ಎಲ್ಲ ಇದೆ ಸರ್, ಲೈಟಿಂಗ್ಸ್ ಇದೆ, ಎಲ್ಲವೂ ಇದೆ.
ವಾಟರ್ ಟ್ಯಾಂಕ್ ಬರುತ್ತಾ?
ಇಲ್ಲ ಇಲ್ಲ ಸರ್, ವಾಟರ್ ಟ್ಯಾಂಕ್ ಇಲ್ಲ.
ವಾಟರ್ ಟ್ಯಾಂಕ್ ಒಂದು ಬರುತ್ತೆ.
ಗಾಡಿ ಗೇಜ್ ನಮಗೆ ಹೆವಿ ಆಗ್ಬಿಡ್ತು, ಹಾಗಾಗಿ ವಾಟರ್ ಟ್ಯಾಂಕ್ ಇನ್ನೂ ಹೆವಿ ಆಗುತ್ತೆ ಅಂತ ವಾಟರ್ ಟ್ಯಾಂಕ್ ನ ಇಡಿಸ್ತಿಲ್ಲ ನಾವು.
ಹಾಂ ಹಾಂ ಹಾಂ. ಇಡ್ಸಿಲ್ಲ.
ಹೌದು ಸರ್.
ಇವಾಗ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ನಿಮ್ ಚಾನಲ್ ಇಂದ ಬಂದ್ರೆ ಒಂದು ಟೆನ್ ತೌಸಂಡ್ ಸರ್. ಅದ್ರ ಮೇಲೆ ಯಾಕೆ ಟೂ ಲ್ಯಾಕ್ ಫಾರ್ಟಿ ಅಂದ್ರೆ ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಸರ್ ನಮಗೆ ಖರ್ಚಾಗ್ಬಿಟ್ಟಿದೆ.
ಹಾಂ ಹಾಂ ಹಾಂ.
ಗಾಡಿನ ತಗೊಬಂದು ಆಮೇಲೆ ಬಾಡಿ ಮಾಡಿಫೈಡ್ ಮಾಡಿ ಅದಕ್ಕೆ ಪೇಂಟ್ ಮಾಡಿಸಿ ಪ್ರತಿಯೊಂದು ಮಾಡ್ಬೇಕಾದ್ರೆ ಸರ್ ಎರಡು ಲಕ್ಷದ ನಲವತ್ತು ಸಾವಿರ ನಮಗೆ ಖರ್ಚಾಗ್ಬಿಟ್ಟಿದೆ.
ಹಾಂ ಹಾಂ. ಓಕೆ ಓಕೆ.
ಹಾಗಾಗಿ ಸರ್ ನಮ್ಗೆ ಅದನ್ನ ನಾವು ಬಿಟ್ಕೊಡ್ತಾರೆ ತುಂಬಾನೇ ಆಗಿ ಹೋಗ್ಬಿಟ್ಟಿದೆ.
ಇವಾಗ ಹೇಳ್ತಿರೋದು ಎಷ್ಟಣ್ಣ ಗಾಡಿ ರೇಟು?
ಒಂದು ಎಂಬತ್ತು ಹೇಳ್ತಾ ಇದೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಸರ್ ಒಂದು ಹತ್ತು ಸಾವಿರ ಬಿಟ್ಕೊಡೋಣ ಸರ್.
ಒಂದು ಸಾವಿರ ಬಿಡ್ತೀರಾ?
ಹೌದು ಸರ್.
ಅಲ್ಲಿ ಒಂದು ಎಪ್ಪತ್ತು ಫೈನಲ್ ಆಗುತ್ತೆ.
ಹೌದು ಸರ್, ಹೌದೌದು.
ಓಕೆ ಓಕೆ ನಮ್ಮ ಚಾನಲ್
ಸರ್, ಅವರಿಗೆ ಬೇಕು ಅಂದ್ರೆ ಗಾ ಒಂದು ಗಾಡಿನೂ ಇದೆ, ಇಕ್ವಿಪ್ಮೆಂಟ್ಸು ಇದೆ. ಇಲ್ಲ ನನಗೆ ಕಿಚನ್ ಬೇಕಪ್ಪ ಅಂತಂದ್ರೆ ಗಾಡಿ ಅಡಿಗೆ ಮಾಡ್ಲಿಕ್ಕೆ ಕಿಚನ್ ಇದೆ. ಇಲ್ಲ ನಾನು ಬೆಂಗಳೂರು ನೋಡಿದೀನಿ, ನಮಗೆ ಗಾಡಿಗೆ ಆ, ಗಾಡಿನ ಆ, ಇಡ್ ಇಡ್ಲಿಕ್ಕೆ ನಮಗೆ ಜಾಗ ಬೇಕು ಅಂತಂದ್ರೆ ಆ ಜಾಗನೂ ಕೂಡ ಬಿಟ್ಕೊಡ್ತೀವಿ.
ಹಾಂ ಹಾಂ
ಎಲ್ಲ ವ್ಯವಸ್ಥೆ ಸಂಪೂರ್ಣ ಒಂದು ಪ್ಯಾಕೇಜ್ ವ್ಯವಸ್ಥೆ ಇದೆ sir.
Okay
Ten to fifteen thousand per day business ಆಗುತ್ತೆ.
ಓಕೆ ಓಕೆ ನಮ್ಮ ಕಡೆ
ಈಗ ಒಂದು ಮಂತ್ ಆಯ್ತು ಸ್ಟಾಪ್ ಮಾಡಿದ್ವಿ. ಯಾಕೆ ನಾನು ಮತ್ತೆ ಮಿಸ್ಸಸ್ ಮಾಡ್ತಾ ಇದ್ವಿ, ಹುಡುಗರು ಇದ್ರು.
ಹಾಂ ಹಾಂ ಹಾಂ
ಮಿಸ್ಸಸ್ಗೆ ಗೌರ್ಮೆಂಟ್ ಜಾಬ್ ಆಯ್ತು. ನಾನು ಸಿವಿಲ್ ಕಾಂಟ್ರಾಕ್ಟ್ ಅಲ್ಲಿ ಇದ್ದೆ, ಅದು ಪುನಃ ರೀಸ್ಟಾರ್ಟ್ ಆಯ್ತು, ಹಾಗಾಗಿ ಅದಕ್ಕೆ ಹೋಗ್ಬೇಕಾಯ್ತು.
ಹಾಂ ಹಾಂ
ಹಾಗಾಗಿ ಇದನ್ನ ಯಾರು ಮಾಡೋರಿಲ್ಲ ಸರ್.
ಹಾಂ
ಒಂದ್ ಮಂತ್ ನಿಲ್ಸಿದ್ವಿ, ಯಾರಾದ್ರೂ ಬಂದ್ರು ಮಾಡ್ಲಿ ನೋಡೋಣ ಅಂತ.
ಹ್ಮ್
ನಮಗೆ ಮಾಡ್ಕೊಂಡು ಹೋಗೋರು ಕರೆಕ್ಟ್ ಆಗಿ ಸಿಗ್ಲಿಲ್ಲ, ಹಾಗಾಗಿ ನಿಲ್ಸಿ ಉಪಯೋಗ ಇಲ್ಲ ಅಂತ ಸರ್ ಕೊಡ್ತಾ ಇದೀವಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಒಂದು ಸಾವಿರ.
Please sir, please sir.
Thank you.
Please sir, thank you sir.